ಎಲ್ಲಾದರೂ ಅನಾಥ ಶವ ಸಿಕ್ಕಿದೆ ಎಂಬ ಸುದ್ದಿ ತಿಳಿಯುತ್ತಿದ್ದಂತೆ ಓಡಿಹೋಗಿ ನೋಡುತ್ತಿದ್ದ ಕುಟುಂಬದ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. ನಾಲ್ಕು ವರ್ಷದಿಂದ ತಾಯಿಯನ್ನ ಕಳೆದುಕೊಂಡು ಹಂಬಲಿಸುತ್ತಿದ್ದ ಮನಗಳಿಗೆ Siddapurದ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮವು ಆ ತಾಯಿಯನ್ನ ಒಪ್ಪಿಸುವ ಮೂಲಕ ಧನ್ಯತೆಯ ಕ್ಷಣಕ್ಕೆ ಸಾಕ್ಷಿಯಾಗಿದೆ.
ಯಮ್ಮ ಯಮ್ಮ.
ಬರೋಬ್ಬರಿ ನಾಲ್ಕು ವರ್ಷಗಳಿಂದ ತಾಯಿಗಾಗಿ ಹಂಬಲಿಸುತ್ತಿದ್ದ ಮನಕ್ಕೆ ತಾಯಿ ಸಿಕ್ಕ ಸಂಭ್ರಮ ಒಂದೆಡೆಯಾದರೆ, ಸರಿಸುಮಾರು ಸಾವಿರ ಕಿಲೋಮೀಟರ್ ದೂರದ ಮಗನ ಪತ್ತೆ ಮಾಡಿ ಆ ತಾಯಿಯನ್ನ ಪುತ್ರನ ಮಡಿಲಿಗೆ ಒಪ್ಪಿಸಿದ ಧನ್ಯತೆಯ ಕ್ಷಣಕ್ಕೆ ಸಿದ್ದಾಪುರ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮ ಶನಿವಾರ ಸಾಕ್ಷಿಯಾಯಿತು. ಕಳೆದ ನಾಲ್ಕು ವರ್ಷಗಳಿಂದ ಮನೆ ತೊರೆದು ಬೀದಿ ಬೀದಿಯಲ್ಲಿ ಅಲೆಯುತ್ತಿದ್ದ ವೃದ್ಧ ಮಹಿಳೆಯೋರ್ವಳು ಒಂದು ವರ್ಷದಿಂದ ಪೋಷಿಸಿದ ತಾಲೂಕಿನ ಮುಗದೂರಿನ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮದ ಮುಖ್ಯಸ್ಥ ನಾಗರಾಜ್ ನಾಯ್ಕ್ ಆಕೆಯ ವಿಳಾಸವನ್ನ ಪತ್ತೆ ಹಚ್ಚಿ ಶನಿವಾರ ಮನೆಯವರಿಗೆ ಒಪ್ಪಿಸಿದ್ದು, ತಾಯಿಗಾಗಿ ಹಂಬಲಿಸುತ್ತಿದ್ದ ಮಗನಿಗೆ ತಾಯಿ ಸಿಕ್ಕ ಸಂತಸ ಕಣ್ಣೀರಾಗಿ ಹರಿದ ಭಾವನಾತ್ಮಕ ಸಂದರ್ಭಕ್ಕೆ ಅನಾಥಾಶ್ರಮ ಸಾಕ್ಷಿಯಾಯಿತು. ಕಳೆದ ವರ್ಷಗಳ ಜೊಯ್ಡಾ ತಾಲೂಕಿನ ಗುಂದದ ಕಾಡಿನಲ್ಲಿ ಅನಾಥ ಸ್ಥಿತಿಯಲ್ಲಿ ವೃದ್ಧ ಮಹಿಳೆಯೊಬ್ಬರು ಇರುವ ಕುರಿತು ಸ್ಥಳೀಯರಾದ ಗಿರೀಶ್ ಪಾಟೀಲ್ ಹಾಗೂ ಗುಂದದ ಗಿರೀಶ್ ಭಾಗವತ್ ನೀಡಿದ ಮಾಹಿತಿ ಅನ್ವಯ ಆಕೆಯನ್ನ ಜೊಯ್ಡಾ ಸರ್ಕಾರಿ ಆಸ್ಪತ್ರೆಗೆ ತಂದು ಪ್ರಥಮ ಚಿಕಿತ್ಸೆ ಕೊಡಿಸಿ ನಂತರ ಜೊಯ್ಡಾ ಪೊಲೀಸ್ ಠಾಣೆಯ ಪಿಎಸ್ಐ ಲಕ್ಷ್ಮಣ್ ಪೂಜಾರಿ ವೃದ್ಧ ಮಹಿಳೆಯನ್ನ ಆಶ್ರಮಕ್ಕೆ ಸೇರಿಸಿಕೊಳ್ಳುವಂತೆ ಕೋರಿದರಂತೆ. ಆಶ್ರಮದ ಮೇಲ್ವಿಚಾರಕಿ ಮಮತಾ ನಾಯ್ಕರ ಜೊತೆ ಸೇರಿ ಜೊಯ್ಡಾಕ್ಕೆ ತೆರಳಿ ಪೇಚಿಯಮ್ಮ ಎನ್ನುವ ವೃದ್ಧ ಮಹಿಳೆಯನ್ನ ಆಶ್ರಮಕ್ಕೆ ಕರೆತರಲಾಗಿತ್ತು. ಅನಾರೋಗ್ಯ ಪೀಡಿತರಾಗಿದ್ದ ಮಹಿಳೆಯನ್ನ ಅನೇಕ ಬಾರಿ ಸಿದ್ದಾಪುರ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಲಾಗಿತ್ತು. ಅಸ್ತಮಾ ಹಾಗೂ ಇತರ ಕಾಯಿಲೆಗಳಿಂದ ಬಳಲುತ್ತಿರುವ ವೃದ್ಧ ಮಹಿಳೆಗೆ ಉಸಿರಾಟದ ಸಮಸ್ಯೆ ಎದುರಾಗುತ್ತಿತ್ತು. ಕಳೆದ ಕೆಲವು ದಿನಗಳ ಹಿಂದೆ ಆಶ್ರಮಕ್ಕೆ ಭೇಟಿ ನೀಡಿದ್ದ ತಮಿಳುನಾಡು ಮೂಲದ ಸಿದ್ದಾಪುರದಲ್ಲಿ ಉದ್ಯಮ ನಡೆಸುತ್ತಿರುವ ಷಣ್ಮುಗ ವೇಲನ್ ಹಾಗೂ ಅವರ ಪತ್ನಿ ಕವಿತಾ ಎನ್ನುವವರಿಗೆ ಈ ಪೇಚಿಯಮ್ಮ ಎನ್ನುವ ಮಹಿಳೆಯ ವಿಳಾಸವನ್ನ ಹುಡುಕಿಕೊಡುವಂತೆ ನಾಗರಾಜ್ ನಾಯ್ಕ್ ಮನವಿ ಮಾಡಿಕೊಂಡಿದ್ದರು. ಇವರು ತಕ್ಷಣ ಪೇಚಿಯಮ್ಮಳ ಫೋಟೋವನ್ನ ಹಾಗೂ ಮಾಹಿತಿಯನ್ನ ತಮ್ಮ ಪರಿಚಯದ ತಮಿಳುನಾಡಿನ ರಾಮನಾಥಪುರಂನ ಪಿಎಸ್ಐ ಅಸೈ ತಂಬಿಯವರಿಗೆ ನೀಡಿದ್ದರು. ಅಲ್ಲಿ ಪರಿಶೀಲಿಸಿದ ರಾಮನಾಥಪುರಂನ ಪಿಎಸ್ಐ ಅಸೈ ಪೇಚಿಯಮ್ಮಳ ಕುಟುಂಬವನ್ನ ಕಂಡುಹಿಡಿದಿದ್ದು, ತಕ್ಷಣ ಪೇಚಿಯಮ್ಮಳ ಮಗ ಮುನಿಸ್ವಾಮಿ ಹಾಗೂ ಪೇಚಿಯಮ್ಮಳ ತಂಗಿ ಜಯಲಕ್ಷ್ಮಿ ಬಾಡಿಗೆ ಕಾರಿನಲ್ಲಿ ಸಿದ್ದಾಪುರಕ್ಕೆ ಬಂದು ಸಿದ್ದಾಪುರ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿಗಳ ಸಮಕ್ಷಮದಲ್ಲಿ ಪೇಚಿಯಮ್ಮಳನ್ನ ಕರೆದುಕೊಂಡು ಹೋಗಿದ್ದಾರೆ. ಆಧುನಿಕ ಜಗತ್ತಿನಲ್ಲಿ ಶಿಕ್ಷಣವು ಹೆಚ್ಚಿನ ಮಹತ್ವವನ್ನ ಪಡೆದುಕೊಂಡಿದ್ದು, ನಾಲ್ಕು ಗೋಡೆಯ ನಡುವೆ ಶಿಕ್ಷಣವನ್ನ ಸೀಮಿತಗೊಳಿಸಬಾರದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಹೇಳಿದರು.
ಭಟ್ಕಳ ತಾಲೂಕಿನ ಶಿರಾಲಿ ಕೋಟೆಬಾಗಿಲಿನಲ್ಲಿರುವ ಸಿದ್ಧಾರ್ಥ ಎಜುಕೇಷನ್ ಟ್ರಸ್ಟ್ ಭಟ್ಕಳ ಇದರ ದಶಮಾನೋತ್ಸವ, ಸ್ಮರಣ ಹಂಚಿಕೆ ಬಿಡುಗಡೆ, ಸರಸ್ವತಿ ವಿಗ್ರಹ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಶಿಕ್ಷಣದ ಮೂಲಕ ವಿದ್ಯಾರ್ಥಿಗಳು ಪರಿಸರ, ಬದುಕನ್ನ ಅರಿಯಬೇಕು. ಜನಪರ ಕಾಳಜಿಯ ಮೂಲಕ ಸಮಾಜದಲ್ಲಿ ಬದಲಾವಣೆಯನ್ನ ತರಬೇಕು. ವ್ಯಕ್ತಿಗಿಂತ ದೇಶ ಮೊದಲು ಎನ್ನುವ ಕಲ್ಪನೆ ಮೂಡಬೇಕು ಎಂದರು.
ಸಮಾಜದಲ್ಲಿ ಅನೇಕ ಬದಲಾವಣೆಗಳು ನಾವೆಲ್ಲ ಊಹಿಸುವುದಕ್ಕಿಂತ ಮುಂಚೆ ನಡೀತಾ ಇರೋದನ್ನು ನಾವೆಲ್ಲ ಗಮನಿಸ್ತೇವೆ. ತುಂಬಾ ಕಡೆ ನಿಮ್ಮ ಈ ಸ್ಮರಣ ಸಂಚಿಕೆಯನ್ನ ನೋಡ್ತಾ ಇರ್ತೇವೆ. ನನ್ನ ನೆನಪಿಗೋಸ್ಕರ ಒಂದು ಮಾತನ್ನ ಹೇಳಬೇಕು. ಹೆಣ್ಣು ಅನ್ನುವಂಥ ಹೆಸರಿನಲ್ಲಿ ಬರೆದ ಒಂದು ಕವನ ಹೀಗಿದೆ. ನನ್ನಮ್ಮನ ಹೊಟ್ಟೆಯಲ್ಲಿ ನಾನು ಭ್ರೂಣನಾಗಿದ್ದಾಗ ಮನೆಯವರಿಗೆಲ್ಲ ಹೆಣ್ಣು ಎಂದು ಗೊತ್ತಾದಾಗ ಎಸೆದರಾಯಿತು ದವಾಖಾನೆಯ ಎಸೆದ ಗುಂಡಿಗೆ ಅಂದು ಅಂದುಕೊಂಡಾಗ ನನ್ನ ಅಮ್ಮಯನ್ನು ಪ್ರೀತಿಸಿತು ನನ್ನ ಅಮ್ಮನ ಹೃದಯ.
ಹೆಣ್ಣು ಮಕ್ಕಳ ಬಗ್ಗೆ ತಾತ್ಸಾರ, ಹೆಣ್ಣು ಭ್ರೂಣ ಹತ್ಯೆ ಸಮಾಜದಲ್ಲಿ ಗಾಬರಿ ಮೂಡಿಸುತ್ತಿದ್ದು, ಸರ್ಕಾರ ಭಾಗ್ಯಲಕ್ಷ್ಮಿ, ಬಿಸಿಯೂಟದಂತಹ ಯೋಜನೆಗಳ ಮೂಲಕ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆಯನ್ನ ನೀಡುತ್ತಾ ಬಂದಿದೆ.
ಹೆಣ್ಣು ಭ್ರೂಣಗಳ ಹತ್ಯೆಯ ದುರಂತದಿಂದಾಗಿ ಒಂದು ನೂರು ಗಂಡು ಮಗುವಿಗೆ ಇವತ್ತು ತೊಂಬತ್ತೆರಡು ತೊಂಬತ್ಮೂರು ಹೆಣ್ಣುಮಕ್ಕಳು ಇರುವಂತಹ ಅಂಕಿಅಂಶಗಳನ್ನು ನೋಡಿದಾಗ ನಮಗೆ ಗಾಬರಿ ಆಗುತ್ತೆ. ಇದಕ್ಕೇನು ಕಾರಣ ಅಂತ ಕೇಳಿದ್ರೆ, ಹೆಣ್ಣು ಅಂತ ಗೊತ್ತಾದಾಗ ಅನೇಕ ಜಿಲ್ಲೆಗಳಲ್ಲಿ ಮಗುವನ್ನು ಆಸ್ಪತ್ರೆಯಲ್ಲಿ ಬಿಟ್ಟು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದ್ದು ಖಚಿತವಾಗಿ ದಾಖಲೆಗೊಳಿಸುತ್ತದೆ. ಹೆಣ್ಣು ಅಂತ ಗೊತ್ತಾದಾಗ ಭ್ರೂಣ ಹತ್ಯೆ ಮಾಡುವಂತಹ ಘಟನೆಗಳು ನಮ್ಮ ಕಣ್ಣು ಬಂದ್ಬಿಡುತ್ತೆ.
ಕರ್ನಾಟಕ ಕರಾವಳಿ ಭಾಗವು ಶಿಕ್ಷಣ ಹಾಗೂ ಆರೋಗ್ಯ ಕ್ಷೇತ್ರದಲ್ಲಿ ಗಮನಾರ್ಹ ಸಾಧನೆಯನ್ನ ಮಾಡಿದ್ದು, ಕೊರೋನಾ ಆತಂಕದ ಸಮಯದಲ್ಲಿ ರಾಜ್ಯದಲ್ಲಿಯೇ ಗರಿಷ್ಠ ಪ್ರಮಾಣದಲ್ಲಿ ರೋಗಿಗಳ ಚಿಕಿತ್ಸೆಯನ್ನ ನಡೆಸಲಾಗಿದೆ. ಆರೋಗ್ಯ, ಶಿಕ್ಷಣದ ಪ್ರಗತಿಗೆ ಹಿರಿಯರು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕಟ್ಟಿ ಬೆಳೆಸಿದ ಸಂಸ್ಥೆಗಳೇ ಕಾರಣ ಆಗಿವೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಂಟು ಮೆಡಿಕಲ್ ಕಾಲೇಜುಗಳಿವೆ. ಕೊರೋನಾ ಟ್ರೀಟ್ಮೆಂಟ್ ಕೊಡುವಂತ ಆಸ್ಪತ್ರೆಗಳು ಇಟ್ಕೊಂಡು ಎಂಬತ್ತೈದು ಪರ್ಸೆಂಟ್ ಜನರಿಗೆ ಆಯುಷ್ಮಾನ್ ಭಾರತದಲ್ಲಿ ಉಚಿತವಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ ಅಂತ ನಾನು ಹೇಳಿದಾಗ ಮುಖ್ಯಮಂತ್ರಿಗಳು ಪಕ್ಕದಲ್ಲಿರುವಂತಹ ಪ್ರಧಾನ ಕಾರ್ಯದರ್ಶಿಯನ್ನು ಕರೆದು ಒಂದ್ಸತಿ ಹೌದಾ ಅಂತ ಕ್ರಾಸ್ ಚೆಕ್ ಮಾಡು ಅಂತ ಹೇಳಿದ್ರು. ಅಂದ್ರೆ ನಂಬಲಿಕ್ಕೆ ಸಾಧ್ಯ ಇಲ್ಲ, ನಂಬಲಿಕ್ಕೆ ಆಗಿಲ್ಲ, ಹೌದಾ ಅಂತ ಕ್ರಾಸ್ ಚೆಕ್ ಮಾಡು ಅಂತ ಹೇಳಿ. ಆರೋಗ್ಯ ಕ್ಷೇತ್ರದಲ್ಲಿ ನಾವು ಈ ಮಟ್ಟಕ್ಕೆ ಬಲಾಢ್ಯರಾದದ್ದು ಹೇಗೆ ಅಂತ ಹೇಳಿದ್ರೆ, ಇವತ್ತಿನ ರಾಜಕಾರಣಿಗಳಾಗಿರುವಂತಹ ನಾವು ಮಾಡಿದ ಕೆಲಸ ಅಲ್ಲ ಅದು. ನೂರಾರು ವರ್ಷಗಳ ಕೆಳಗೆ ನಮ್ಮ ಹಿರಿಯರು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡಿರುವಂತಹ ಆಸ್ಪತ್ರೆಗಳು ಇವತ್ತು ನಮ್ಮನ್ನು ಬದುಕಿಸ್ತಾ ಇವೆ.
ಇದೇ ರೀತಿ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯು ಮುಂದಿನ ತಲೆಮಾರಿಗೆ ಭವ್ಯ ಶಿಕ್ಷಣ ಸಂಸ್ಥೆಯಾಗಿ ರೂಪುಗೊಳ್ಳಲಿದೆ ಎಂದು ಆಶಯವನ್ನ ವ್ಯಕ್ತಪಡಿಸಿದರು.
ಈ ಅವಧಿಯಲ್ಲಿ ನೀವು ಮಾಡಿದಂತಹ ಸಾಧನೆ, ಶ್ರಮ, ಹತ್ತು ವರ್ಷಗಳ ಹಿಂದೆ ಏನಾಗಿರುವಂತಹ ಒಬ್ಬ ಸಮಾಜ ಸೇವೆ ಆಸ್ಪತ್ರೆಯನ್ನು ಕಟ್ಟಿಪಡಿಸಿರುವಂತಹ ಈ ಶಾಲೆ ಇಷ್ಟರ ಮಟ್ಟಿಗೆ ಅಭಿವೃದ್ಧಿಯಾಗಿ ಒಂದೂವರೆ ಸಾವಿರ ಮಕ್ಕಳನ್ನು ಪಡೆದು ಹಲವಾರು ಶಿಕ್ಷಕರನ್ನು ನಿಯೋಜನೆ ಮಾಡಿಕೊಂಡು ಒಂದು ದೃಷ್ಟಿಯಲ್ಲಿ ಐಐಟಿಗೆ ಪ್ರವೇಶ ಮಾಡಲಿಕ್ಕೆ ಅವಕಾಶ ಆಗುವಷ್ಟರ ಮಟ್ಟಿಗೆ ನೀವು ಸಾಧನೆ ಮಾಡಿದ್ದೀರಿ ಅಂತ ಹೇಳಿದ್ರೆ, ಸಿದ್ಧಾರ್ಥ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಎಲ್ಲರಿಗೂ ಕೂಡ ನಾನು ಸರ್ಕಾರದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿದೆ.
ಸ್ಮರಣ ಸಂಚಿಕೆಯನ್ನ ಬಿಡುಗಡೆಗೊಳಿಸಿ ಮಾತನಾಡಿದ ಶಾಸಕ ಸುನಿಲ್ ನಾಯ್ಕ್, ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯು ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಸಂಸ್ಕಾರ ನೀಡುವ ಕೆಲಸವನ್ನ ಮಾಡುತ್ತಾ ಬಂದಿದೆ ಎಂದರು.
ಕೇವಲ ಶಿಕ್ಷಣ ಒಂದೇ ಅಲ್ಲ, ಇಲ್ಲಿ ಶಿಕ್ಷಣದ ಜೊತೆ ಸಂಸ್ಕಾರ ಕೊಡುವಂತ ಕೆಲಸ ಇವತ್ತು ಇಲ್ಲಿ ನಡೀತಾ ಇದೆ. ಗುಣಮಟ್ಟವಾಗಿರ್ತಕ್ಕಂಥ ಸಂಸ್ಕಾರ ಕೊಡುವಂಥದ್ದು. ಯಾಕಂದ್ರೆ ಆ ಮಕ್ಕಳಲ್ಲಿರ್ತಕ್ಕಂಥ ಬದ್ಧತೆ ಆಗಿರ್ಬೋದು, ಅಲ್ಲಿ ಅಲ್ಲಿ ಅವರಲ್ಲಿರ್ತಕ್ಕಂಥ ಗುಣ, ಶಾಲೆಗಳನ್ನೇ ನಾವು, ಯಾಕಂದ್ರೆ ಅವ್ರು ಹೋಗಿರ್ತಕ್ಕಂಥ ದಾರಿಯಲ್ಲೇ ಬಂದಿರ್ತಕ್ಕಂಥದ್ದು. ನಾನು ಶಾಲೆ ಹೋಗ್ಬೇಕಾದ್ರೆ ಯಾವ ವ್ಯವಸ್ಥೆ ಇತ್ತು, ಬರ್ಬೇಕಾದ್ರೆ ಯಾವ ವ್ಯವಸ್ಥೆಯನ್ನು ನೋಡಿದ್ದೇನೆ. ಆ ಒಂದು ಹಿತದೃಷ್ಟಿಯಿಂದ ಹೇಳ್ಬೇಕು ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ಶಿಕ್ಷಕರು ಅಲ್ಲ, ಉತ್ತಮವಾಗಿರ್ತಕ್ಕಂಥ ಶಿಕ್ಷಣದ ಜೊತೆ ಸಂಸ್ಕಾರ ಸಹ ಮಕ್ಕಳಿಗೆ ದಾರಿ ಇರುವಂತ ಕೆಲಸ ಇವತ್ತು ಮಾಡ್ತಾ ಇರ್ತಾರೆ.
ಮಾಜಿ ಶಾಸಕ ಜೆಡಿ ನಾಯ್ಕ್, ಶಿರಾಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೇವತಿ ನಾಯ್ಕ್, ಹೊನ್ನಾವರ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷ ರಾಜೀವ್ ಶಾನ್ಬಾಗ್, ಸಾರ್ದೊಳೆ ಹಳೆಕೋಟೆ ಹನುಮಂತ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ಸುಬ್ರಾಯ್ ನಾಯ್ಕ್, ಸಿದ್ಧಾರ್ಥ ಎಜುಕೇಷನ್ ಟ್ರಸ್ಟಿನ ಕಾರ್ಯದರ್ಶಿ ಅಶೋಕ್ ಕುಮಾರ್ ಶೆಟ್ಟಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ಇನ್ನು ಸಿದ್ಧಾರ್ಥ ಎಜುಕೇಷನ್ ಟ್ರಸ್ಟಿನ ಅಧ್ಯಕ್ಷೆ ಅರ್ಚನಾ ಯು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಿವೃತ್ತ ಹಿರಿಯ ಆರೋಗ್ಯ ಸಹಾಯಕ ಈರಯ್ಯ ದೇವಾಡಿಗರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.